ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಇಡ್ಲಿಗೆ ನೆನೆಸಿದ್ದೆ, ಇಡ್ಲಿ ಒಳ್ಳೆ ಹತ್ತಿ ಹತ್ತಿ ಥರ ಬಂದೈತೆ, ಚೆನ್ನಾಗಿ ಬಂದೈತೆ ಇಡ್ಲಿ. ಅದಕ್ಕೆ ಆಲೂಗೆಡ್ಡೆ, ಬಾಳೆಕಾಯಿ, ಕಡಲೆಕಾಳು ಹಾಕಿ ಗೊಜ್ಜು ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ತಿಂದ್ಬಿಟ್ಟು ಬಾಕ್ಸ್ಗೆ ಹಾಕೊಂಡು ಹೊರಡಬೇಕು. ಹುಡುಗರೆಲ್ಲ ಕಾಲೇಜ್ಗೆ ಹೋದ್ವು. ಇಡ್ಲಿಗೂ ಆಲೂಗಡ್ಡೆ ಕಡಲೆಕಾಳು ಬಾಳೆಕಾಯಿ ಪಲ್ಯಕ್ಕೂ ಸಖತ್ತಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಪೂಜೆ ಕೂಡ ಮುಗಿಸ್ದೆ, ಪೂಜೆ ಆಯಿತು, ತಿಂಡಿ ತಿಂದು ಈಗ ಹೊರಡಬೇಕು. ಸದ್ಯ ಇಲ್ಲಿ ಕೋತಿಗಳ ಹಾವಳಿ ಅಂತ ಹೇಳ್ತಾ ಇದ್ನಲ್ಲ, ಕೋತಿಗಳನ್ನ ಎಲ್ಲ ಏನೋ ಗುಂಪಾಗೇನೋ ಹಿಡ್ಕೊಂಡು ಹೋಗ್ಬಿಟ್ಟಿದಾರಂತೆ. ಒಂದು ಕೋತಿಗಳಿಲ್ಲ ಸದ್ಯಕ್ಕೆ. ಕಿಟಕಿ ನಾವು ಕಿಟಕಿಗಳ ಬಾಗಿಲನ್ನೇ ತೆಗಿತಾ ಇರಲಿಲ್ಲ. ಯಾಕಪ್ಪ ಅಂತ ಅಂದರೆ ಯಾವಾಗಲೂ ಕೋತಿ ಹಾವಳಿ ಇರ್ತಾಯಿತ್ತು. ನಿನ್ನೆಯಿಂದ ಒಂದೇ ಒಂದು ಕೋತಿ ಕೂಡ ಇಲ್ಲ. ಹಂಗೆ ಫ್ರೀಯಾಗಿದೆ. ಗಲೀಜು ಮಾಡ್ತಿದ್ವು ಸಖತ್ತು, ಕಕ್ಕ ಎಲ್ಲ ಮಾಡೋವು, ಕಕ್ಕ ಉಚ್ಚೆಲ್ಲ ಮಾಡ್ತಾಯಿದ್ವು ಹಂತದಲ್ಲಿ. ಮತ್ತು ಇಲ್ಲೆಲ್ಲ ಫುಲ್ಲು ಗಲೀಜು ಮಾಡ್ತಾಯಿದ್ವು, ನೆಮ್ಮದಿನೇ ಇರ್ತಿರ್ಲಿಲ್ಲ. ಈಗಂತೂ ಖುಷಿ ಆಗ್ತಾಯಿದೆ ಸದ್ಯ. ತಿಂಡಿ ಎಲ್ಲ ಮುಗೀತು, ನಾನು ರೆಡಿಯಾಗಿದ್ದೀನಿ, ಬಾಕ್ಸ್ ರೆಡಿಯಾಗಿದೆ. ಒಂದರಲ್ಲಿ ಇಡ್ಲಿ, ಒಂದರಲ್ಲಿ ಗೊಜ್ಜು. ಚಟ್ನಿ ಹಾಳಾಗತ್ತೆ. ಕಾಫಿ ಬಿಸಿ ಬಿಸಿ ಕಾಫಿ ಕುಡಿದು ಹೊರಡ್ತೀನಿ. ತಿಂಡಿ ತಿಂದಮೇಲೆ ತಕ್ಷಣಕ್ಕೆ ಕಾಫಿ ಕುಡಿಬೇಕು ನಾನು, ಅದೊಂದು ಅಭ್ಯಾಸ. ಇಷ್ಟು ಇಟ್ಟಿದ್ದೀನಿ, ಇದಿಷ್ಟು ಪ್ಯಾಕ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಲಂಚ್ ಬಾಕ್ಸು. ಸ್ವಲ್ಪ ಚಳಿ ಕಮ್ಮಿ ಆಗಿದೆ ಈಗ, ಮೊದಲಷ್ಟಿಲ್ಲ, ಚಳಿ ಸ್ವಲ್ಪ ಕಮ್ಮಿ ಆಗಿದೆ. ಅಂದರೆ ಇದೇ ಥರ ವೆದರ್ ಇದ್ದರೆ ಚೆನ್ನಾಗಿರತ್ತೆ.
ಒನ್ ಮಾಮ ಅಮ್ಮ ಪ್ಲೀಸ್ ಅಮ್ಮ, ಇಂಗ್ಲೀಷ್ ಇದ್ದೀನಿ.
ನಿನ್ನ ಬುಕ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ಓದ್ಕೊಳ್ಳಿ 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 ಮೇಡಮ್. ಏನು ಓದ್ತಿದ್ಯವ?
ಮ್ಯಾಥ್ಸ್.
ಮ್ಯಾಥ್ಸ್ನ ಯಾರು ಓದ್ತಾರ, ಬರೀತಾರ, ಪ್ರಾಕ್ಟೀಸ್ ಮಾಡ್ತಾರ?
ಇಲ್ಲಿ.
ಮಾಡು. ಊಟ ಮಾಡ್ದಾ?
ಇಲ್ಲ.
ಯಾಕೆ ಮಾಡಿಲ್ಲ?
ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ.
ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ಅಂತಲ್ಲ, ನೆಂಚ್ಕೊಳಕ್ಕೆ ಒಟ್ಟಿಗೆ ಹಾಕಕ್ಕೆ ನಿಮ್ಮ ಅಕ್ಕ ಉದ್ದಿನೋಡೆ ಕಲಸಿಟ್ಟಿದ್ದಾರೆ, ನಾನು ನೋಡಿದೆ.
ಹೌದಾ?
ನಮ್ಮ ಮಗಳು ನಿನ್ನೆ ಬಸ್ಸಾರಿಗೆ ನೆಂಚ್ಕೊಳ್ಳೋಕ್ಕೆ ಉದ್ದಿನೊಡೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ರಿಕ್ವೆಸ್ಟಿಗೆ ಕನ್ನಡದಲ್ಲಿ ಏನಂತಾರವ? ಏ ಹೇಳು, ನನಗೂ ಬಾಯಿಗೆ ಬರ್ತಾ ಇಲ್ಲ.
ಸಡನ್.
ಬೇಡಿಕೆ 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 ಮೇರೆಗೆ ನೋಡಿ ನಾನೇ ಗೆದ್ದೆ.
ಏನು ಬೇಡಿಕೆ? ಓ, ಬೇಡಿಕೆ.
ಥೂ, ಬೇಡಿಕೆ ಮೇರೆಗೆ ಉದ್ದಿನೊಡೆನ ರುಬ್ಬಿ, ಸಾರಿ ಉದ್ದಿನೊಡೆ ರುಬ್ಬಿ ಅಂತಿದ್ದೀನಿ, ಉದ್ದಿನ ಕಾಳನ್ನ ರುಬ್ಬಿ ಅವಳು ನೆನೆಸಿ ರುಬ್ಬಿ ಮಸಾಲೆಗಳೆಲ್ಲನೂ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹೆಚ್ಚಿಟ್ಟು ಹಾಕವಳೆ. ಈಗ ಎಣ್ಣೆಗೆ ಹಾಕಿ ಕರಿಯೋದಷ್ಟೇ ಬಾಕಿ. ಎಷ್ಟು ಚಳಿ ಅನ್ನಿಸ್ತು ಗೊತ್ತಾ, ನೀವು ಮುಖ ಎಲ್ಲ ಒಡೆದೋಯ್ತು ನೋಡಲಿ, ಒಂಥರ ಬಿತ್ತ.
ನನಗೂ ಹಂಗೆ ಆಗಿತ್ತು.
ಹ್ಞೂ ಆದರೂ ಭಯಂಕರ ಚಳಿ. ಟೈಮ್ ಎಷ್ಟು? ಆವಾಗ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ ಕಣಮ್ಮ. ಅದು ಕಾಲು ಗಂಟೆ ಜಾಸ್ತಿ ನಿಲ್ಲಿಸಿದ್ದೀರ. ಹನ್ನೊಂದುವರೆ ಟೈಮು. ಹಾಕ್ಲಾ ಉದ್ದಿನೊಡೆನಾ?
ನಾನೇ ಹಾಕ್ತೀನಿ ಅಂತ ಅಂತಿಲ್ವಾ?
ಬೇಡ, ಹಾಕ್ತೀನಿ ಬಾ. ನೀನು ಪಾಪ ಅಷ್ಟು ಮಾಡಿರೋದು ಹೆಚ್ಚು, ಅಷ್ಟೊಂದು ಮಾಡಿದ್ಯಾ ಪಾಪ. ನಾನು ಇಷ್ಟು ಮಾಡ್ಕೊಡ್ಲಿಲ್ಲ ಅಂದರೆ ಅಲ್ಲಿ ನೋಡಿ ಪಾಪ. ಬಟಾಣಿ ನಾಳೆ ಬಾತಾ? ನಾನು ಇದನ್ನೇ ಅಬ್ಸರ್ವ್ ಮಾಡಲಿಲ್ಲ, ಬಟಾಣಿ ನೆನೆಸಿದ್ದಾರೆ. ಬೀನ್ಸು ಕ್ಯಾರೆಟು ತರ್ತೀನಲ್ವಾ?
ನಾಳೆಗೆ, ಅಯ್ಯೋ ಸಾರಿ, ಅದು ನಾಳೆಗೆ, ಇದು ಇವಾಗ ಉದ್ದಿನೊಳಗೆ. ಉಪ್ಪು ಎಲ್ಲನೂ ಹಾಕ್ಬಿಟ್ಟಿದ್ಯಾ? ಉಪ್ಪು ಹಾಕಿದ್ಯಾ ಹೆಂಗೆ ಅದು? ಅಕ್ಕಿ ಹಿಟ್ಟು ಅನಿಸುತ್ತೆ. ಕೋಳಿ ಮರಿಗಳು ಚಳಿ ಅಂತ ತಂದಿಲ್ಲಿಟ್ಟಿದ್ದಾರೆ ಮೇಡಮ್ ಅವರು. ಇದು ಬಸ್ಸಾರು, ಮೊನ್ನೆದು ಬಸ್ಸಾರು. ಓಕೆ, ಇವ್ನು ನೋಡಿ ಮೊದಲೇ ಚಳಿ, ನೈಟಲ್ಲಿ ಹೆಂಗೆ ಒರೆಸ್ಕೊತಾನೆ ನೋಡಿ. ನಿಂಗೆ ಟವಲ್ ಇಲ್ವೇನಾ?
ಇಲ್ಲ, ನೀನು ನೀನು
ನಿಂಗೆ ಯಾರ ಬುದ್ಧಿ ಕಲಿಸಿದ್ದ? ತರಲೆ. ಎಂಥ ಗೊಜ್ಜು ಅನ್ನ ತಿಂತೀಯ?
ಗೊಜ್ಜು ಅನ್ನ ತಿಂತೀನಿ.
ಅದೇ ಯಾವ ಗೊಜ್ಜು?
ಬೆಳಿಗ್ಗೆ ಮಾಡಿದ್ದಲ್ಲ ಗೊಜ್ಜು.
ಗೊಜ್ಜು ಅನ್ನೋದು ಅದು ತಿಂತೀಯ? ಏ ಬಸ್ಸಾರು ಚೆನ್ನಾಗಿರುತ್ತೆ ಕಣಮ್ಮ. ಮಾರನೇ ದಿನಕ್ಕೆ ಬಸ್ಸಾರು ಚೆಂದ.
ಆ ಚಳಿ ಅಮ್ಮ, ಈ ಥರ ಏನು ತೆಗ್ದಿಟ್ಟಿದ್ರಲ್ಲಿ ಹುಸಿ ಚಳಿಗಳಿಲ್ಲ.
ಏಯ್ ಓ ನೋಡಿ, ಮತ್ತೆ ನಮ್ಮ ಮನೇಲಿ ಹಿಂಗೆ ಹಿಂಗೆ ಆಡೋದು ಒಳ್ಳೆ.
ಎಲ್ಲ ನಾನು ಕೋಪೆ
ಚಿಕನ್ ಸಾರು, ಚಿಕನ್ ಸಾರು ನಾಳೆ ತಿಂತೀರಾ?
ಮಾ ಹೆಂಗ್ ಇಟ್ಕೊಂಡಿದೆ ಗೊತ್ತಾ ಅರ್ಧ.
ನೋಡಿ, ಇದು ಚಿಕನ್ ಸಾರು ಚೆನ್ನಾಗಿತ್ತು ನಿನ್ನೆ ಅಲ್ವಾ?
ಇಲ್ಲ, ನೀನು ಮಾಡಬೇಕು, ಚೆನ್ನಾಗಿ ಮಾಡಿದ್ದೆ. ಹ್ಞೂ, ಸಕ್ಕತ್ತಾಗಿತ್ತು.
ನಿನ್ನೆ ಹೆಂಗಿತ್ತು ಪ್ರೀತು ಫ್ರೈಡ್ ರೈಸ್? ರೆಸ್ಟೋರೆಂಟ್ ಸ್ಟೈಲಲ್ಲಿ ಇತ್ತು ಅದು, ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟ್ ಇತ್ತು. ನಾಯಿ ನನ್ನ ಮಗನೇ ನಿನ್ನಿಂದ ಅದಕ್ಕೆ ಮಸಾಲೆ ಇದ್ದಿಲ್ಲ ಗೊತ್ತಾ, ಮಸಾಲೆ ಎಲ್ಲ ಇತ್ತು, ಸಾರಿ. ಎಂಥದ್ದು ತಿಂತಿಯಲ್ಲ, ಕೆಚಪ್ಪು, ಟೊಮೊಟೊ ಕೆಚಪ್ ಇಲ್ಲ, ಸೋಯಾ ಸಾಸ್ ಇರಲಿಲ್ಲ. ಸೋಯಾ ಸಾಸ್ ಒಂಚೂರೆ ಒಂಚೂರೇ ಸೋಯಾ ಸಾಸ್ ಇದ್ದಿದ್ದು, ಅರ್ಧ ಸ್ಪೂನಷ್ಟು ಇರಲಿಲ್ಲ.
ನನ್ನಿಂದ ಅಂತ ಅನ್ಬೇಡ, ಸೋಯಾ ಸಾಸ್ ನಾನು ಖಾಲಿ ಮಾಡಕ್ ಹೋಗಿದ್ದ.
ಹಾಂ ನೋಡು ಎಲ್ಲಿಟ್ಟಿದ್ಯಾ ಅಂತ ನೋಡಿ.
ನಂಗೇನು ಗೊತ್ತು, ನಾನು ಎಲ್ಲ ಖಾಲಿ ನಾನೇನು ಮಾಡಿಲ್ಲ ಅವ. ಪಾಪ್ಕಾರ್ನ್ ತಿನ್ನ, ಪಾಪ್ಕಾರ್ನ್ ಹೋಗುತ್ತೆ ತಿನ್ಕಬಿ.
ನೀನೇ ಮಾಡಿರೋದು, ನೀನೇ ಮಾಡಿರೋದು ಪ್ರೀತು. ಬಾಯಲ್ಲಿ ಬಾಂಡೆ ತೊಳ್ಕೊಡು, ಬಾಂಡೆ ತೊಳಿ.
ಮುದ್ದೆಗ
ಏ ಮುದ್ದೆಗಲ್ಲ, ಇದಕ್ಕೆ ಮುದ್ದೆ ಮಾಡ್ಕೊಂಡು ನನಗೆ ಬಸ್ಸಾರು ಚೆನ್ನಾಗಿರುತ್ತೆ, ನಾನೇ ಬೇಕಾದ್ರೆ ತಿಂತೀನಿ.
ಬೇಡ, ನನ್ನ ಬಸ್ಸಲ್ಲಿ ನನ್ನ ಮುದ್ದೆ ಇಷ್ಟ ಆಯ್ತಿಲ್ಲ.
ಸರಿ ಆಯಿತು, ಬಾಂಡ್ಲೆ ತೊಳ್ಕೊಡು, ಎಣ್ಣೆ ಇಡ್ತೀನಿ. ನನ್ನ ಮಗಳು ಪಾಪ ಅಷ್ಟು ಕಷ್ಟಪಟ್ಟು ಒಡೆ, ನಾನು ನಾನೇ ಒಡೆ ಹಾಕ್ಕೊಡ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೋದು.
ಆಯ್ತು, ಆಮೇಲೆ ತಿನ್ನೋ ಬಾ, ಒಂದು ಐದು ನಿಮಿಷ ಕೂತ್ಕೋ.
ಏ ಹೋಗು, ಊಟ ಮಾಡೋಣ. ವಾ ಇನ್ನೇನು ಟೈಮ್ ಐತೆ, ನನಗೂ ಹೊಟ್ಟೆ ಸಿತೈತೆ, ನನಗೂ ಹೊಟ್ಟೆ ಸಿತೈತೆ. ಚಳಿಗೆ ಹೋದಕ್ಕೂ ಎಷ್ಟು ಹೊಟ್ಟೆ ಸಿತೈತೆ ಅಂದರೆ ಮಾಡು. ನಿನ್ನೆ ಥರ ಚಿಕನ್ ತಿಂದೆ ತಾನೆ?
ತಿಂದೆ.
ನಿನಗೆ ವಿರಾಟ್ ಕೊಹ್ಲಿ ಇಷ್ಟ ಇಲ್ಲ, ಧೋನಿ ಸಪೋರ್ಟು ಅಂತ ಅಂದಮೇಲೆ ನೀನು ಯಾಕೆ ನನ್ನ ಜರ್ಕಿನ ಹಾಕ್ಕೊಂಡಿದ್ಯಾ ಹೇಳು? ನಂದೇ ಅದು, ನಂದೇ ಅದು.
ಟೀ ಶರ್ಟ್ ನನಗೆ
ಆಯಿತು, ಜರ್ಸಿ, ಸಾರಿ.
ಯಾಕಂದರೆ ನನಗೆ ಬಟ್ಟೆ ಇರಲಿಲ್ಲ, ಒಣಗಿರಲಿಲ್ಲ, ಅದಕ್ಕೆ ನಾನು ನಿಮ್ಮ ಬಟ್ಟೆಯನ್ನು ಹಾಕ್ಕೊಂಡೆ.
ಅದೇ ಯಾರನ್ನು ಕೇಳಾಕೊಂಡೆ?
ನಿನ್ನ ಕೇಳಿ ಹಾಕೊಂಡಿದ್ದು, ಇನ್ಯಾರು ಕೇಳಿ?
ಯಾವಾಗ ಕೇಳ್ದೆ, ಯಾವಾಗ ಕೇಳ್ದೆ?
ಆ ಯಾಕೆ ಪ್ರಾ ಅವತ್ತು ಕೇಳಿದ್ದೀನಿ, ಪ್ರಾಮಿಸ್ ಕೇಳಿದ್ದೀನಿ. ಏನು ಹೇಳೋ ಇನ್ನೊಂದ್ಸಲ?
ನೀ ಕಲಿಸಿದ್ರೆ ವರ್ಡ್ ಯೂಸ್ ಮಾಡೋದ್ನಲ್ಲ ಅದ.
ಮಕ್ಕಳಿಗೆ ಬೈಯೋದ್ರಲ್ಲಿ ಏನು ತಪ್ಪಿಲ್ಲ ಅಂತ.
ಹಾಂ, ನನ್ನ ಮಕ್ಳಿಗೆ ನಾನು ಹೆಂಗಾರ ಬೈತೀನಿ, ಅದು ನನ್ನ ನನ್ನೊಬ್ಳಿಗೆ ಹಕ್ಕಿರೋದು ಅದು.
ಹ್ಞೂ
ನನ್ನ ಮಕ್ಳಿಗೆ ಬೈಯೋಕ್ಕೆ ದಂಡ್ಸೋಕ್ಕೆ ನಾನೊಬ್ಳಿಗೆ ಹಕ್ಕಿರೋದು.
ಹ್ಞೂ ಆಮೇಲೆ ಇನ್ನೇನು ಹೇಳ್ತೀರಾ ಮೇಡಮ್ ಅವರೇ?
ನಿಮ್ಮ ಅಜ್ಜಿ ತಾತಂಗೈತೆ.
ಹ್ಞೂ, ಆಮೇಲೆ
ನಿಮ್ಮ ಅಪ್ಪಂಗೈತೆ,
ಹ್ಞೂ, ಆಮೇಲೆ
ಇನ್ಯಾರಿಗೂ ಕೊಡೋಲ್ಲ. ಗುರುಗಳಿಗಿದೆ, ನಿನ್ನ ವಿದ್ಯೆ ಕಲಿಸೋ ಗುರುಗಳಿಗಿದೆ. ಕಲಸಾಗಿದೆ, ಮಿಕ್ಸ್ ಮಾಡಾಗಿದೆ ಅಷ್ಟೆ. ಎರಡು ಟೇಸ್ಟಿಗೆ ಬಿಡ್ತೀನಿ ಫಸ್ಟ್. ಉಪ್ಪು ಸಪ್ಪೆ ನೋಡ್ಕೊಳ್ಳೋಕ್ಕೆ ಫಸ್ಟು ಒಂದೆರಡು ಬಿಡೋದು. ಹಿಂಗೆ ಉದ್ದಿನೊಡೆ ಬಿಡೋ ವಿಧಾನ. ನಿಮ್ಮ ಅಕ್ಕನೇ ಚೆನ್ನಾಗಿ ಮಾಡ್ತಾಳೆ ಗೊತ್ತಾ? ನನ್ನ ಬಾಂಡ್ಲಿಲಿ ಏನಾಗ್ತದೆ?
ಈಗ ಗುರು ಗುರುಗಳಿಗೆ ವಿದ್ಯೆ ಹೇಳ್ಕೊಟ್ಮೇಲೆ ಅವ್ರಿಗೂ ಇವ್ರಿಗೆ ಏನು ಪ್ರಯೋಜನ?
ಹ್ಞೂ ಗುರುಗಳಿಗೆ ವಿದ್ಯೆ ಅಲ್ಲ, ಶಿಷ್ಯಂದ್ರಿಗೆ ವಿದ್ಯೆ.
ಹ್ಞೂ.
ಹ್ಞೂ ನೀನು ಹೇಳ್ದಲ್ಲ ಮತ್ತೆ ಉಲ್ಟಾ ಪಲ್ಟಾ ಗುರುಗಳಿಗೆ ವಿದ್ಯೆ ಹೇಳ್ಕೊಡೋದು ಅಂತ, ಅದು ಹಂಗಲ್ಲ, ಶಿಷ್ಯಂದ್ರಿಗೆ.
ಶಿಷ್ಯಂದ್ರಿಗೆ ಈಗ ವಿದ್ಯೆ ಕಲ್ಸ್ಕೊಟ್ಟಾಗ ಇನ್ನೇನು ಬೇಕು?
ಹಾಂ ಅಲ್ವಾ, ಅವಶ್ಯಕತೆ ಇರಲ್ಲ.
ಹಾಂ,
ಉರಿನ ಕಮ್ಮಿ ಮಾಡ್ಕೋಬೇಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಎರಡೇ ಹಾಕಿರೋದಲ್ವ, ಚೂರು ಬೆಂದೋಗ್ಬಿಡ್ಲಿ, ತೊಂದರೆ ಇಲ್ಲ. ಅದು ಹೆಂಗೆ ಬೇಯಬೇಕು ಹಂಗೆ ಬೇಯಬೇಕು.
ಒಂದು ತಿಂಗಳಾಯ್ತವ ನಿಂಗೆ ನೈಲ್ ಕಟ್ರು ಮಾಡಿ? ಎಷ್ಟೋ ತಿಂಗಳ ಮೇಲೆ ಆಗೋಯ್ತು.
ಹೆಚ್ಚು ಕಮ್ಮಿ ಒಂದೂವರೆ ಎರಡು ತಿಂಗಳು ಆಗೋಯ್ತು. ಎರಡು ತಿಂಗಳ ಮೇಲೆ ಆಯಿತು. ಎಲ್ಲಿ ಆ ಮನೆಗೆ ಹೋಗೋದೇ ಬಿಟ್ಬಿಟ್ವಲ್ಲ, ಅಲ್ಲೇ ಹದಿನೈದು ದಿನ ಇದ್ವಲ್ಲ.
ಹ್ಞೂ.
ಇಲ್ಲಿಗೆ ಬಂದೇನೆ ಮೂರು ವಾರ ಕಂಪ್ಲೀಟು, ಅಲ್ಲೇ ಹದಿನೈದು ದಿನ ಇದ್ದೀವಿ.
ಕಣಮ್ಮ.
ನಲ್ವತ್ತೈದು ದಿನ ಆಯಿತು ಹೆಚ್ಚು ಕಮ್ಮಿ, ಫಾರ್ಟಿ ಫೈವ್ ಡೇಸ್ ಕಂಪ್ಲೀಟ್. ನೋಡಿ, ಟೇಸ್ಟ್ ಕೊಡ್ತೀನಿ, ಬಿಸಿ ಬಿಸಿನೇ ಬಾಯಿಗೆ ಹಾಕೋತಾಳೆ. ಬನ್ನಿ ಫಸ್ಟ್ ಹೋಗೋಣ, ಅಲ್ಲಿಗೆ ಹೊಡೋಣ ಫಸ್ಟ್. ಬನ್ನಿ ಬನ್ನಿ, ಹೆಂಗೆ ಹಾಕೋತಾಳೆ ನೋಡಿ ಬನ್ನಿ, ಬಿಸಿ ಬಿಸಿನೇ ಹಾಕೋತಾಳೆ. ಆ ಕೆಪಾಸಿಟಿ ಇರೋದು ಒಬ್ರು ಮಾತ್ರ. ತಗೊಳ್ಳಿ ಮೇಡಮ್, ಮೇಡಮ್ ನೀವು ಮಾಡಿರೋದನ್ನ ನಿಮಗೆ ಟೇಸ್ಟ್ ಕೊಡ್ತಾ ಇದ್ದೀನಿ, ರುಚಿ ನೋಡಿ ಹೇಳಿ. ನೋಡಿ ಬಿಸಿ ನೋಡಿ ನೋಡಿ, ಅಷ್ಟೇ ಉಪ್ಪು ಅನ್ನೋದು, ಅದೇನು ಅವಶ್ಯಕತೆನೇ ಇಲ್ಲ ಬೇಕು ಅಂತ ಅಂತ ಮಾಡ್ತಿರೋದು ನಿಮ್ಮ ಮುಂದೆ. ಹಾಂ, ಒಂದು ಸಪ್ಪೆ ನೀನು ಹಾಕಿರೋದು ನಿನಗೆ ಸಪ್ಪೆನಾ? ಅಯ್ಯಪ್ಪ, ಇನ್ನೊಂಚೂರು ಪಕ್ಲಾ ಅನು ಇಲ್ಲೂ ಬಾಯಲ್ಲಿ ಬಿಸಿ ಬಿಸಿ ಆಯ್ತು ನೋಡಿ, ಹೊಗೆ ಹೊಗೆ ಹೋಯ್ತೈತೆ. ನನ್ನ ಬಾಯಿಗೆ ಹಾಕೊಂಡೇನೆ ಅಷ್ಟು ಬಿಸಿ ಅನಿಸುತ್ತೆ. ಆದರೂ ಚಳಿಗೂ ಅದಕ್ಕೂ ಈ ಥರದವೆಲ್ಲ ತಿಂತಾಯಿದ್ರೆ ಭಾರಿ ಆನಂದ. ನೋಡಿ ಹಿಂಗೆ ತೊಗೊಂಡು ಸುಮ್ಮನೆ ಹಿಂಗೆ ಅನ್ಬೇಕು, ಹಿಂಗೊಂದು ಚೂರು ತೂತ ಮಾಡಿ ಬಿಟ್ಟರೆ ನೀಟಾಗಿ ಹಾಕ್ಬೋದು. ಇಷ್ಟೇ ಸಿಂಪಲ್. ಆದರೆ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೋಬೇಕು ಈ ಥರ. ಮಧ್ಯೆ ಮಧ್ಯೆ ನೀರು ಕೈ ಮಾಡ್ಕೋಬೇಕು, ಆವಾಗ ನೀಟಾಗಿ ಬಿಟ್ಕೊಳ್ಳುತ್ತೆ ಕೈಯಿಂದ, ಇಲ್ಲ ಅಂದರೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ, ಹಿಂಗೆ ಬಿಡೋಕ್ಕಾಗಲ್ಲ.
ಬೇಯಬೇಕದು. ಇದೇ ಚಿಕನ್ ಸಾರು ಥರ ಕಾಣುತ್ತೆ ಅಲ್ಲ ಪ್ರೀತಾ?
ಸಾಂಬಾರು ಬಿಸಿ ಇಟ್ಟಿದ್ದೀರ. ಹ್ಞೂ.
ಬಸ್ಸಾರು ಇದು ಇದು ಬೇಯಿಸ್ತಾ ಬೇಯಿಸ್ತಾ ಒಳ್ಳೆ ರುಚಿ ಬರುತ್ತೆ. ಬಸ್ಸಾರು ಯಾವಾಗಲೂ ಅಷ್ಟೇ, ನೀವು ಯಾವುದೇ ಬಸ್ಸಾರು ಮಾಡಿ, ಕಾಳಂದಾಗಲಿ ಸೊಪ್ಪಿನದಾಗಲಿ ಯಾವುದೇ ಬಸ್ಸಾರು ಮಾಡಿದ್ರು ಅದು ಬೇಯಿಸಿದಷ್ಟು ರುಚಿ ಎನ್ಹಾನ್ಸ್ ಆಗುತ್ತೆ, ಎನ್ಹಾನ್ಸ್ ಎನ್ಹಾನ್ಸ್ ಆಗುತ್ತೆ. ಇದಿಷ್ಟ.
ವಡೆ ಬೇಯ್ತಾ ಇದೆ.
ಇದು ಬೆಂದು ಬೆಂದು ಕೆಲವೊಂದೊಂದ್ಸರಿ ಗಟ್ಟಿಗಾಗುತ್ತೆ, ಅವಾಗ ಅನ್ನ ಕಲ್ಸ್ಕೊಂಡು ತಿನ್ಬೇಕು, ಒಳಗೆ ಗೊಜ್ಜಂಗಾಗುತ್ತೆ, ಅದು ಚೆನ್ನಾಗಿರುತ್ತೆ. ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗುತ್ತೆ. ಸಾಕಪ್ಪ ನಿಮಗೆ?
ಮಾ, ನಂಗೆ ಗೊಜ್ಜಲ್ಲಿ ತಿಂತೀನಿ ಅಂದಿದ್ದು ಅಮ್ಮ.
ಹಾಕ್ಬಿಟ್ಟು ಇಷ್ಟು ತಿನ್ಕೋ. ಸಾರು ಬಸಿಲ್ಲ
ಬೇಡ ಬಿಡಿ, ಬೇಡ ಬಿಡಿ, ಬಿಡಿ ಬಿಡಿ, ಆಯ್ತು. ಅಷ್ಟರಲ್ಲೇ ಯಾರು ತಿಂತೀನಿ ಬಿಡಿ, ಅಷ್ಟ್ರಲ್ಲಿ ತಿಂತೀನಿ ಬಿಡಮ್ಮ.
ಬೇಡ ಬಿಡಪ್ಪ. ಓ ಇಷ್ಟು ಇಷ್ಟಲ್ಲಿ ಮಾತ್ರ ತಿನ್ಕೋ ತಗೋ. ನನಗೇನು ಗೊತ್ತು ಮರ್ತೋದೆ. ತಗೋ ವಡೆ ಪ್ಲೇಟ್ಗೆ ಹಾಕ್ಕೊಡ್ತೀನಿ ಬಿಡು. ಉದ್ದಿನ ವಡೆ ರೆಡಿ ಆಯಿತು ನೋಡಿ. ಉದ್ದಿನ ವಡೆ ಜೊತೆಗೆ ಅನ್ನ ಸಾಂಬಾರು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.